ಹಲಸಿಯ ರಾಮತೀರ್ಥ ದೇವಸ್ಥಾನ. ದೊಡ್ಡ ಮಂದಿಗೆಲ್ಲ ಅಡ್ಡ ಬಿದ್ವಿ. ನಮ್ಮ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು khanapur ತಾಲೂಕಿನಲ್ಲಿರುವಂಥ halasi ಅನ್ನೋ ಗ್ರಾಮಕ್ಕೆ ಬಂದಿವಿ. ಈ ಊರ ಹೆಸರು ನೀವು ಕೇಳಿರ್ತೀರಿ, ಸಿಕ್ಕಾಪಟ್ಟೆ ಫೇಮಸ್. ಕದಂಬರ ಮೊದಲ ರಾಜಧಾನಿ ಅಂತ ಹಲಸಿಯನ್ನ ಕರೀತಾರೆ. ಹೀಗಾಗಿ halasi ಅನ್ನೋದು ತುಂಬಾ ಪ್ರಸಿದ್ಧಿಯನ್ನ ಪಡೆದೈತಿ ಇತ್ತೀಚಿನ ದಿನಗಳಲ್ಲಿ. ಯಾಕಂದ್ರೆ ಯಾವಾಗ ರೀಲ್ಸ್ ಫೇಮಸ್ ಆಯ್ತು ಅವಾಗಿಂದ ಇಲ್ಲಿ ಸಿಕ್ಕಾಪಟ್ಟೆ ಜನ ಪ್ರವಾಸಿಗರು ಬರ್ತಾರೆ. ಇದು ಸಿಕ್ಕಾಪಟ್ಟೆ ದೂರದಲ್ಲಿ ಐತಿ. ದೂರದಲ್ಲಿ ಅಂದ್ರೆ ಒಂಥರ ಟ್ರೆಕ್ಕಿಂಗ್ ಅನುಭವ. ನಾವು ಹೆಂಗೋ ಕಷ್ಟಪಟ್ಟು ಇಲ್ಲಿವರೆಗೆ ಗಾಡಿ ತಗೊಂಬಂದ್ವಿ. ಇದ್ರ ಮೇಲೆ ಗಾಡಿ ಹೋಗ್ತೈತೆ, ಆದ್ರೆ ರಿಸ್ಕ್ ಅಲ್ಲಿ ಹೋಗ್ಬೇಕಾಗ್ತೈತಿ. ಹಾಗಾಗಿ ಇಲ್ಲಿಂದ ನಡ್ಕೊಂಡೆ ಹೋಗಿ ನಿಮ್ಗೆ ಈ ಜಾಗದ ಪರಿಚಯ ಮಾಡಿಸುವಂತ ಒಂದು ಪುಟ್ಟ ಪ್ರಯತ್ನ ಮಾಡತ್ತೀವಿ. ನನ್ನ ಹಿಂದ್ಗಡೆ ನನ್ನ ಫ್ರೆಂಡ್ಸ್ ಇದ್ದಾರೆ, ಒಂದ್ಸಲ ಹಾಯ್ ಹೇಳ್ಬಿಟ್ರಿ ಅಲ್ಲ.
ಹಾಯ್.
ಎಸ್, ಈಗ ನಮ್ಮ ಟ್ರೆಕ್ಕಿಂಗ್ ಜೊತೆಗೆ ದೇವಸ್ಥಾನದ ಪರಿಚಯ ಮಾಡಿಸುವ ವಿಡಿಯೋ ಆರಂಭ. ನಮ್ಮ ಹಲಸಿಯ ಬ್ಲಾಗ್ ಪ್ರಯಾಣ ಆರಂಭ. ಗಾಡಿ ಇಲ್ಲೂ ಹೋಗ್ತೈತಿ, ಬಟ್ ನಮ್ಗೆ ಅಷ್ಟೊಂದು ರಿಸ್ಕ್ ತಗೊಳಕ್ಕೆ ಇಷ್ಟ ಇಲ್ಲದ ಕಾರಣ ನಮ್ಮ ಗಾಡಿಗಳನ್ನ ಇಲ್ಲಿ ನಿಲ್ಲಿಸಿ ಮುಂದೆ ಹೊಂಟಿವಿ. ನನ್ನ ಜೊತೆ ಎಂದಿನಂತೆ ಅರುಣ್, ಒಂದು ಕೊಂಚ ಬದಲಾವಣೆ, ಒಂದಿಬ್ಬರು ಎಕ್ಸ್ಟ್ರಾ ಆ್ಯಡ್ ಆಗಿದ್ದಾರೆ. KJ by ಬಂದಿದ್ದಾರೆ, ಜೊತೆಗೆ ನಾಗೇಶ್, ಇನ್ನು ಮಲ್ಲಿಕ್ ಮತ್ತೆ ಕಿರಣ್ ಬೈ ಎಲ್ಲರೂ ಕೂಡ ಪುಟ್ಟ ಟ್ರೆಕ್ಕಿಂಗ್ ನಂತರ halasi ದೇವಸ್ಥಾನದತ್ತ ಹೆಜ್ಜೆ ಹಾಕತ್ತೀವಿ. ನಾನು ಈಗಾಗಲೇ ಹೇಳ್ದಂಗೆ halasi ಅನ್ನೋದು ಕದಂಬರ ಮೊದಲ ರಾಜಧಾನಿ ಆಗಿತ್ತಂತೆ. ಇನ್ನು ಕದಂಬರ ಬಗ್ಗೆ ನಿಮ್ಗೆ ಹೇಳಬೇಕಾಗಿಲ್ಲ. ಕರ್ನಾಟಕದ ಹಲವು ಭಾಗಗಳಲ್ಲಿ ಕದಂಬರು ಹೆಗ್ಗುರುತುಗಳನ್ನ ಇಟ್ಟು ಹೋಗಿದ್ದಾರೆ. ಅವರ ದೇವಸ್ಥಾನದ ವಾಸ್ತುಶಿಲ್ಪದ ಶೈಲಿಗಳು ನೋಡೋದಕ್ಕೆ ಸಖತ್ ಖುಷಿ ಕೊಡ್ತವೆ. ಇಲ್ಲಿ ನೀವು ನೋಡತ್ತೀರಿ ಸುತ್ತಮುತ್ತಲು ಗುಡ್ಡಗಾಡು. ಇದು ಬೆಟ್ಟದ ಮೇಲೆ ನೆಲೆ ನಿಂತಹ ಶಿವನ ದೇವಸ್ಥಾನ. ಇದು ಶಿವನಿಗೆ ಸಮರ್ಪಿತವಾದ ದೇವಸ್ಥಾನ. ಇಲ್ಲಿಂದ ಪ್ರಯಾಣ ಆರಂಭ. ನೋಡೋಣ ಹೇಗಿರುತ್ತೆ. ನೇಚರ್ನ ನೋಡ್ಕೊಂತ ಹೆಜ್ಜೆ ಮೇಲೆ ಹೆಜ್ಜೆ ಹಾಕೊಂತ ಹೊಂಟಿವಿ. ನೋಡ್ರಿ ಕ್ಲೈಮೇಟ್ ಹೆಂಗೈತಿ. ಮಳೆಗಾಲದಲ್ಲಿ ಇನ್ನೂ ಸಖತ್ತಾಗಿರ್ತೈತಿ, ಬಟ್ ಗಾಡಿನ ಇಲ್ಲಿವರೆಗೆ ತರೋಕ್ ಆಗಂಗಿಲ್ಲ. ಗಾಡಿನ ಹಿಂದೆ ಬಿಟ್ಟು ಬರೋಕಾಗ್ತೈತಿ. ತುಂಬಾ ರಿಸ್ಕ್ ಇರೋದ್ರಿಂದ ಅಲ್ಲಿಂದ ನಡ್ಕೊಂಡ್ ಬರ್ಬೇಕು. ಸ್ವಲ್ಪ ಅಲ್ಲಿಂದ ನಡ್ಕೊಂಡ್ ಬರ್ಬೇಕಂದ್ರೆ ನಿಮ್ಗೆ ಒಂದು 2 ಕಿಲೋಮೀಟರ್ ಆಗ್ಬೋದು ಬಹುತೇಕ. ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಜನ ಇದ್ರಂತೆ, ಗೊತ್ತಾಗಂಗಿಲ್ಲ ಟ್ರಾವೆಲ್ ಮಾಡಿದ್ದು. ಆರಾಮಾಗಿ ಮಾತಾಡ್ಕೊಂತ ಹೋಗ್ಬೋದು. ಗುಡ್ಡ ಗಾಡಿನ ನಡುವೆ ಪುಟ್ಟ ಪ್ರಯಾಣ. ಮುಂದೆ ಗಾಡಿ ಬರ್ತಿದೆ, ದಯವಿಟ್ಟು ನೋಡ್ಕೊಂಡು ಓಡಾಡ್ಬೇಕು. ಹಿಂಗೆಲ್ಲ ಆಗ್ತಿರ್ತಾವು. ಎಂತ ಮಂದಹಾಸ, ಸುಂದರ ನಗುವಿನೊಂದಿಗೆ ನಮ್ಮ ಜೋಡಿ ಪ್ರಯಾಣ.
ಶಿವನ ದೇವಸ್ಥಾನದ ಮುಖ್ಯ ದ್ವಾರ ಅಂದ್ರು ಮುಖ್ಯ ಎಂಟ್ರೆನ್ಸ್ಗೆ ಬರ್ತಿದ್ವಿ. ಇಲ್ಲಿ ದ್ವಾರ ಗೀರ ಏನಿಲ್ಲ. ಸೊ ಕಲ್ಲು ಬಂಡೆಗಳ ಮೇಲೆ ನಿರ್ಮಿಸಿರುವಂತಹ ದೇವಸ್ಥಾನ ಇದು. ತೀರಾ ಪುರಾತನ ದೇವಸ್ಥಾನ, ಒಂದು 12ನೇ ಶತಮಾನ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕದಂಬರ ಆಳ್ವಿಕೆಯ ಕಾಲ ಅದು. ದೇವಸ್ಥಾನದ ದೃಶ್ಯಾವಳಿಗಳು ನಿಮ್ಗೆ ಕಾಣಿಸತ್ತವು. ಇದು ಬೆಳಗಾವಿ ಜಿಲ್ಲೆ khanapur ತಾಲೂಕಿನ halasi ಅನ್ನೋ ಗ್ರಾಮದ ಬೆಟ್ಟದ ತುದಿಯಲ್ಲಿ ನೆಲೆ ನಿಂತ ಶಿವನ ದೇವಸ್ಥಾನ. ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಸಣ್ಣ ಕಲ್ಯಾಣಿ ಇದೆ. ಇದು ಮಳೆಗಾಲದಲ್ಲಿ ಫುಲ್ ತುಂಬಿರ್ತೈತಿ. ಇನ್ನೇನು ಮಳೆಗಾಲ ಆರಂಭದ ದಿನಗಳು, ಫುಲ್ ನೀರು ತುಂಬಿರ್ತೈತಿ ಇದರಲ್ಲಿ. ಬೆಟ್ಟದ ತುದಿಯಲ್ಲಿ ಶಿವ ನೆಲೆ ನಿಂತಿದ್ದಾನೆ. ಗುಡಿಗೆ ಎಂಟ್ರಿ ಆಗೋಣ. ಇದು ಇತ್ತೀಚಿನ ದಿನಗಳಲ್ಲಿ ಇದು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗತೈತಿ. ಹಾಗಾಗಿ ಭಕ್ತರ ಸಂಖ್ಯೆ ಇಲ್ಲಿ ಹೆಚ್ಚಾಗೈತಿ. ದಿನದಿಂದ ದಿನಕ್ಕೆ ಭಕ್ತರು ಇಲ್ಲಿ ಹೆಚ್ಚಾಗಿ ಬರ್ತಾರ. ಇನ್ನು ಸರ್ಕಾರಿ ರಜಾ ದಿನ ಮತ್ತೆ ಸಂಡೇ ಏನಿರ್ತೈತಿ ಆ ಟೈಮಲ್ಲಿ ಕೂಡ ಸಿಕ್ಕಾಪಟ್ಟೆ ಭಕ್ತರು ಬರ್ತಾರೆ. ಸ್ವಲ್ಪ ಕೈಕಾಲುಗಳನ್ನ ಶುದ್ಧಗೊಳಿಸ್ಕೊಂಡು ಶಿವನ ದರ್ಶನ ಪಡೆಯೋಣ, ಬರ್ರಿ ಹೋಗೋಣ. ಹಲಸಿಯ ರಾಮತೀರ್ಥ ದೇವಸ್ಥಾನ ಇಷ್ಟು ಎತ್ತರದ ಮೇಲೆ ಗುಡಿ ಕಟ್ಟಿದ್ದಾರೆ ಅಂದ್ರೆ ಆ ಕಾಲದಲ್ಲಿ ಯಾವ ಮಟ್ಟದ ಶಿಲ್ಪಕಲೆಯ ಆಸಕ್ತಿ ಇತ್ತು ಅನ್ನೋದು ಇದನ್ನ ನೋಡ್ರೆ ಗೊತ್ತಾಗತೈತಿ. ಕದಂಬರ ವಾಸ್ತುಶಿಲ್ಪದ ಶೈಲಿಗಳು ನಿಮ್ಗೆ ಅಂದಾಜು ಸಿಗತ್ತಾವು. ಬೆಟ್ಟದ ಮೇಲೆ ಬಂದ್ರೆ ಮನಃಶಾಂತಿ ಸಿಗ್ತೈತಿ. ಸಿಕ್ಕಾಪಟ್ಟೆ ಅದ್ಭುತವಾದ ಪುರಾತನ ದೇವಸ್ಥಾನ. ಶಿವನ ದರ್ಶನವನ್ನು ಪಡ್ಕೊಂಡ್ಬೋದು ನೀವೀಗ. ಸ್ಮರಣೆ ಮಾಡೋದಕ್ಕೆ ಶಿವನ ಆರಾಧಕರಾಗಿದ್ರೆ ನಿಮಗೆ ಇಲ್ಲಿ ನೆಲೆ ನಿಂತ ಶಿವನನ್ನ ಆರಾಧಿಸಲು ಇದೊಂದು ಉತ್ತಮ ಜಾಗ ಅಂತ ಹೇಳ್ಬೋದ್ರಿ. ಮಸ್ತ್ ಐತಿ. ನೀವು khanapur ದ ಹತ್ರ ಬಂದಿದ್ರೆ ಮಸ್ಟ್ ಒಂದ್ಸಲ ವಿಸಿಟ್ ಮಾಡ್ರಿ. ಈ ಟೈಮಲ್ಲಿ ಆರಾಮಾಗಿ ನೀವು ಗಾಡಿ ತಗೊಂಡು ಇಲ್ಲಿ ಬರ್ಬೋದು, ಚೆನ್ನಾಗಿರ್ತೈತಿ. ಕದಂಬರ ವಾಸ್ತುಶಿಲ್ಪದ ಶೈಲಿಗಳನ್ನ ನೀವು ಇಲ್ಲಿ ನೋಡ್ತಿರ್ಬೋದು. ಇಷ್ಟು ಎತ್ತರದ ಮೇಲೆ ಬಂದು ಕಲ್ಲುಗಳನ್ನ ಕೆತ್ತಿ ಗುಡಿಯನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಪಕ್ಕದಲ್ಲಿ ಒಂದು ಪುಟ್ಟ ಗುಡಿ ಐತಿ, ಅದನ್ನು ಕೂಡ ದರ್ಶನ ಪಡೆದುಕೊಳ್ಳೋಣ. ನಾರಾಯಣ ಮತ್ತೆ ನಾಗರ ಮೂರ್ತಿಗಳನ್ನ ನಾವಿಲ್ಲಿ ನೋಡ್ಬೋದು. ಒಂದು ಪುಟ್ಟ ಕೆರೆ ತರ ಇರುವಂತಹ ಕಲ್ಯಾಣಿ ಪಕ್ಕದಲ್ಲೇ ಕಂಬಗಳನ್ನ ಸಪೋರ್ಟ್ ಆಗಿ ಕೊಟ್ಟು ಗುಡಿಯನ್ನ ನಿರ್ಮಾಣ ಮಾಡಿದ್ದಾರೆ.
ಆಗಿನ ಆಧುನಿಕತೆಯ ಕಾಲಕ್ಕಿಂತ ಮುಂಚೆನೆ ಎಷ್ಟು ಟೆಕ್ನಾಲಜಿ ಮುಂದುವರೆದಿತ್ತು, ಅವರ ನಿರ್ಮಾಣದ ಶೈಲಿಗಳು ಹೆಂಗಿದ್ವು ಅನ್ನೋದನ್ನ ನೀವು ಇಲ್ಲಿ ಗಮನಿಸ್ಬೋದು. ನೀರು ಒಂದ್ ಸ್ವಲ್ಪ ಸ್ವಚ್ಛವಾಗಿ ಇಡ್ಬೋದಿತ್ತು. ಅಮ್ಮ ಒಬ್ರು ಸ್ವಚ್ಛತೆ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಆದ್ರೂ ಇಲ್ಲಿ ಬಂದಾಗ ದಯವಿಟ್ಟು ದೇವಸ್ಥಾನದ ಆವರಣದಲ್ಲಿ ಯಾವುದೇ ರೀತಿಯ ಸ್ವಚ್ಛತೆಯನ್ನ ಹಾಳು ಮಾಡುವಂತ ಕೆಲಸವನ್ನು ದಯವಿಟ್ಟು ಮಾಡಬಾರ್ದು. ಯಾಕಂದ್ರೆ ನಮ್ಮ ಗುರುತುಗಳಿವು, ನಮ್ಮ ಹಳೆ ಕಾಲದ ಗುರುತುಗಳು, ನಮ್ಮ ಪುರಾಣವನ್ನ ತಿಳಿಸುವಂತಹ, ನಮ್ಮ ಧಾರ್ಮಿಕತೆಯ ನೆಲೆಯನ್ನ ತಿಳಿಸುವಂತಹ ಕುರುಹುಗಳಿವು. ಇವನ್ನ ನೀಟಾಗಿ ಇಡೋದು ನಮ್ಮೆಲ್ಲರ ಜವಾಬ್ದಾರಿ. ಈಗಿನ ದೇವಸ್ಥಾನದ ಹಿಂಭಾಗಕ್ಕೆ ಹೋಗೋಣ. ದೇವಸ್ಥಾನದ ಹಿಂಭಾಗಕ್ಕೆ ಬಂದಿವಿ. ಎಷ್ಟು ಅಚ್ಚುಕಟ್ಟಾಗಿ ಆಗಿನ ಕಾಲದಲ್ಲೇ ನಿರ್ಮಾಣ ಮಾಡಿದ್ದಾರೆ ಅನ್ನೋದನ್ನ ಗಮನಿಸಬಹುದು. ಇಷ್ಟು ಎತ್ತರದಲ್ಲಿ ಮಳೆ, ಗಾಳಿ, ಚಳಿಗೆ ಶತಶತಮಾನಗಳಿಂದ ನಲುಗದೆ ನಿಂತಿರುವ ಶಿವನ ದೇವಸ್ಥಾನದ ಮಹಿಮೆಯನ್ನ ಕಣ್ ತುಂಬಿಸ್ಕೊಳತ್ತೀವಿ. ಖುಷಿ ಅನ್ಸತೈತಿ. ಪಕ್ಕದಲ್ಲಿ ಇನ್ನೊಂದು ಪುಟ್ಟ ಗುಡಿ ಇದೆ, ಮೇಲ್ಛಾವಣಿ ಹಾರು ಹೋಗಿದೆ. ಬಹುಶಃ ಮಳೆಗಾಳಿಗೆ ಹೋಗಿರ್ಬೋದು ಅನ್ಕೊಂತೀನಿ. ತುಂಬಾ ಪುರಾತನ ಗುಡಿ. ಶಿವನ ಪುರಾತನ ಲಿಂಗವನ್ನು ನೋಡ್ಬೋದು ನೀವು. ಕದಂಬರ ಕಾಲದಲ್ಲಿ ದೇವರ ಸನ್ನಿಧಾನಗಳಿಗೆ ಅತೀವ ಬೆಲೆಯನ್ನು ಕೊಡ್ತಿದ್ರು. ಇವುಗಳನ್ನ ನೋಡ್ತಿದ್ರೇನೆ ನಮಗದು ಅರಿವಿಗೆ ಬರತೈತಿ. ಯಾಕಂತಂದ್ರ ಇಷ್ಟು ಗುಡ್ಡದ ಮೇಲೆ ಬಂದು ನಿರ್ಮಾಣ ಮಾಡೋದು ಅಷ್ಟು ಸುಲಭ ಅಲ್ಲ. ಶಿವನ ಲಿಂಗದ ಒಂದೇನು ಈ ರೂಪ ನೋಡತ್ರ ಇದು ಬಲಗಡೆ ಇರ್ತೈತಿ, ಬಟ್ ಇದ್ರಲ್ಲಿ ಮಾತ್ರ ಎಡಗಡೆ ಕಾಣಿಸತೈತಿ. ಇದಕ್ಕೇನು ಕಾರಣ ನಮ್ಗೆ ನಿಖರವಾಗಿ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ, ನಮ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ನಿಮ್ಗೆ ಈ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ನಲ್ಲಿ ತಿಳಿಸ್ರಿ. ಇದು ಹಲಸಿಯ ಶಿವನ ಸನ್ನಿಧಾನ. ವಾತಾವರಣ ಎಷ್ಟು ಉತ್ತಮವಾಗಿ ಐತೆ ಅಂತಂದ್ರೆ ಇಷ್ಟು ಗಾಳಿ ಬೀಸತೈತಿ, ಉತ್ತಮವಾದ ವಾತಾವರಣ, ಹಚ್ಚ ಹಸಿರು. ಇನ್ನೂ ಸ್ವಲ್ಪ ದಿನ ಕಳೆದ್ರೆ ಇನ್ನೂ ಹಚ್ಚ ಹಸಿರಿನಿಂದ ಕೂಡಿರ್ತೈತಿ. ಎಷ್ಟು ಗಿರಿಶಿಖರಗಳು ನಮ್ಮನ್ನ ಕಣ್ಮನ ಸೆಳೆಯತಾವ ಅನ್ನೋದಕ್ಕೆ ಇದೇ ಸಾಕ್ಷಿ. ಈಗ ದೇವಸ್ಥಾನ ನಿಮಗೆ ಕಾಣಿಸತೈತಿ. ಇದು ಉತ್ತಮವಾದ ವಾತಾವರಣ. ಈ ವಾತಾವರಣವನ್ನ ಇಷ್ಟೇ ಅಚ್ಚುಕಟ್ಟಾಗಿ ಕಾಪಾಡಿಕೊಂಡು ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀವು ಪಡೆದುಕೊಳ್ಬಹುದು. ಗೂಗಲ್ ಅಲ್ಲಿ ಕೂಡ ಸಿಗ್ತೈತಿ. ನಾವು ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ. ದೇವಸ್ಥಾನದ ನಮಗೆ ಗೊತ್ತಿರುವಂತ ವಿವರಗಳನ್ನು ಕೊಟ್ಟಿವಿ. ನಿಮ್ಗೆ ಈ ಬಗ್ಗೆ ಗೊತ್ತಿದ್ರೆ ನಮ್ಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ನಮ್ಗೆ ಸಪೋರ್ಟ್ ಮಾಡ್ರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಹೀಗೇನೆ ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗಾಗಿ ಕೊಡ್ತಾ ಇರ್ತೀವಿ. ಪ್ರತಿಯೊಂದು ವಿಡಿಯೋಕ್ಕೂ ಕೂಡ ನಿಮ್ಮ ಬೆಂಬಲ ಇದೇ ರೀತಿ ಇರಲಿ ಅಂತ ಬಯಸ್ತಾ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಪದೇ ಪದೇ ಇದನ್ನೇ ಯಾಕೆ ಹೇಳ್ತಿದೀವಿ ಅಂತಂದ್ರೆ ನಾವು ಬೆಳೆಯೋದಕ್ಕೆ ನಿಮ್ಮ ಸಹಕಾರ ಅತಿಯಾಗಿ ಮುಖ್ಯ ಇರುತ್ತೆ. ಹೆಚ್ಚಿನ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀವಿ, ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗಾಗಿ ತರ್ತಾನೆ ಇರ್ತೀವಿ. ನಮಸ್ಕಾರ.